ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಸುನಾಮಿ ಕಾಣುವುದು ಸಾಮಾನ್ಯವಾಗಿ ಭಾವೋದ್ರೇಕ, ಭಯ ಅಥವಾ ಜೀವನದಲ್ಲಿ ಎದುರಾಗುವ ದೊಡ್ಡ ಬದಲಾವಣೆಗಳನ್ನು ಸೂಚಿಸುತ್ತದೆ. ಇದರ ಅರ್ಥವನ್ನು ವಿವರಣೆಯಾಗಿ ತಿಳಿದುಕೊಳ್ಳಲು ನಿಮ್ಮ ಭಾವನೆಗಳು, ಸನ್ನಿವೇಶ ಮತ್ತು ನಿಮ್ಮ ಜೀವನದ ಪ್ರಸ್ತುತ ಪರಿಸ್ಥಿತಿಯನ್ನು ಪರಿಗಣಿಸುವುದು ಮುಖ್ಯ. ಸುನಾಮಿ ಕನಸುಗಳ ಸಾಮಾನ್ಯ ಅರ್ಥಗಳು: ಭಯ ಅಥವಾ ಆತಂಕ. ಜೀವನದಲ್ಲಿ ನೀವು ಎದುರಿಸುತ್ತಿರುವ ದೊಡ್ಡ ಸಮಸ್ಯೆ ಭೀತಿಯ ಭಾವನೆಗಳು ಅಥವಾ ಅವಿಶ್ವಾಸವನ್ನು ಸೂಚಿಸಬಹುದು. ಬದಲಾವಣೆ ಮತ್ತು ಪರಿವರ್ತನೆ. ಸುನಾಮಿ ದೊಡ್ಡ ಶಕ್ತಿಯ ಬದಲಾವಣೆಯ ಸಂಕೇತವಾಗಬಹುದು. ವಿಶೇಷವಾಗಿ ಅದು ತಕ್ಷಣ ಮತ್ತು ವ್ಯಾಪಕ ಪರಿಣಾಮ ಉಂಟುಮಾಡುವ ರೀತಿಯಾಗಿದ್ದರೆ ಈ ರೀತಿಯ ಕನಸು ಬೀಳಬಹುದು. ಭಾವನಾತ್ಮಕ ಉಕ್ಕುವಿಕೆ. ನೀವು ಒಳಗೊಳಗೆ ದೊಡ್ಡ ಭಾವನೆಗಳನ್ನು ನಿಗ್ರಹಿಸುತ್ತಿದ್ದರೆ ಅವುಗಳ ಒತ್ತಡದಿಂದ ಈ ರೀತಿಯ ಕನಸುಗಳು ಬರಬಹುದು. ನಿಯಂತ್ರಣ ಕಳೆದುಕೊಳ್ಳುವ ಭಾವನೆ. ಬದುಕಿನ ಯಾವುದೇ ಭಾಗದಲ್ಲಿ ನೀವು ಹಿತವಚನ ಅಥವಾ ನಿಯಂತ್ರಣ ಕಡಿಮೆಯಾಗುತ್ತಿದೆ ಎಂಬುದನ್ನು ಈ ಕನಸು ತೋರಿಸಬಹುದು. ಅನಿರೀಕ್ಷಿತ ಘಟನೆಗಳು. ನಿರೀಕ್ಷೆಯಿಲ್ಲದ ದೊಡ್ಡ ಘಟನೆ ಅಥವಾ ಸಂಕಟ ನಿಮ್ಮ ಜೀವನದಲ್ಲಿ ಸಂಭವಿಸುವ ಸಾಧ್ಯತೆ ಇದೆ ಎಂಬುದನ್ನು ಈ ಕನಸು ಸೂಚಿಸಬಹುದು. ನಿಮ್ಮ ಕನಸಿನ ನಿರ್ದಿಷ್ಟ ವಿವರಗಳು. ಸುನಾಮಿ ನಿಮ್ಮನ್ನು ಹೊಡೆದಿದ್ದರೆ ನೀವು ಜೀವನದ ಸಂಕಟಗಳಿಗೆ ತುತ್ತಾಗಬಹುದು. ನೀವು ಸುನಾಮಿಯಿಂದ ಪಾರಾದರೆ ನೀವು ಸಮಸ್ಯೆಗಳನ್ನು ಜಯಿಸಿ ಹೊರಬರಲು ಸಾಧ್ಯವಿದೆ ಎಂಬುದನ್ನು ಈ ಕನಸು ತೋರಿಸಬಹುದು. ನೀರಿನ ಸ್ವರೂಪ. ಸ್ವಚ್ಛ ಅಥವಾ ಕೊಳೆಯಾದ ನೀರು. ನೀರು ಶುದ್ಧವಾಗಿದ್ದರೆ ಬದಲಾವಣೆ ಉತ್ತಮವಾಗಿರಬಹುದು. ಕೊಳೆಯಾದ ನೀರು ಮುಜುಗರ ಅಥವಾ ನಕಾರಾತ್ಮಕ ಭಾವನೆಯನ್ನು ಸೂಚಿಸಬಹುದು. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ದೃಷ್ಟಿಯಿಂದ ಕನಸಿನಲ್ಲಿ ಸುನಾಮಿ ಕಾಣುವುದು ಗಂಭೀರ ಸಂಕೇತವಾಗಿ ಪರಿಗಣಿಸಲಾಗುತ್ತದೆ. ಇದು ದೇವರ ಎಚ್ಚರಿಕೆ, ಪಾಪದ ಪರಿಹಾರ ಅಥವಾ ಜೀವನದಲ್ಲಿ ಬೃಹತ್ ಬದಲಾವಣೆಯ ಸೂಚನೆಯಾಗಿರಬಹುದು. ಧಾರ್ಮಿಕ ಅರ್ಥ. ಕರ್ಮ ಮತ್ತು ಪಾಪಶುದ್ಧಿ. ಸುನಾಮಿ ಕನಸು ಪಾಪದ ಫಲ ಅಥವಾ ಹಿಂದಿನ ಕರ್ಮಗಳ ಪರಿಣಾಮವಾಗಿ ಬರುವ ಸಂಕಟಗಳ ಸೂಚನೆಯೂ ಆಗಿರಬಹುದು. ಇದು ನಿಮ್ಮ ಜೀವನವನ್ನು ಪರಿಶುದ್ಧಗೊಳಿಸುವ ಅಗತ್ಯವನ್ನು ತೋರಿಸಬಹುದು. ಪ್ರಳಯ ಮತ್ತು ದೇವರ ಹಸ್ತಕ್ಷೇಪ. ಹಿಂದೂ ಪುರಾಣದಲ್ಲಿ ಮಹಾಪ್ರಳಯ ದೇವರ ಪವಿತ್ರ ಇಚ್ಛೆಯು ಸಾಕಾರಗೊಳ್ಳುವ ಒಂದು ರೂಪವೆಂದು ಭಾವಿಸಲಾಗಿದೆ. ಇದು ಭಗವಂತನ ಕಡೆಗೆ ಮತ್ತಷ್ಟು ಸಮರ್ಪಣೆಯಿಂದ ಜೀವನ ನಡೆಸುವ ಸೂಚನೆಯಾಗಿರಬಹುದು. ಆಧ್ಯಾತ್ಮಿಕ ಪುನರ್ಜೀವನ. ಸುನಾಮಿ ಕಾಣುವುದು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ಅಥವಾ ಆಧ್ಯಾತ್ಮಿಕ ಶುದ್ಧೀಕರಣವನ್ನು ಸೂಚಿಸಬಹುದು. ದೇವರ ಅನುಗ್ರಹದಿಂದ ಹೊಸ ಜೀವನ ಅಥವಾ ಹೊಸ ಅವಕಾಶಗಳು ಬರಬಹುದೆಂಬ ಸೂಚನೆಯಾಗಿರಬಹುದು. ಇಂತಹ ಕನಸುಗಳು ಬಿದ್ದರೆ ನಾವು ಏನು ಮಾಡಬೇಕು? ನಿಮ್ಮ ಜೀವನದ ನೈತಿಕತೆ ಮತ್ತು ಧಾರ್ಮಿಕ ನಿಷ್ಠೆಯನ್ನು ಪರಿಶೀಲಿಸಿ. ಧ್ಯಾನ, ಪ್ರಾರ್ಥನೆ ಮತ್ತು ಪವಿತ್ರ ಗ್ರಂಥಗಳ ಅಧ್ಯಯನ ಮಾಡುವ ಮೂಲಕ ದೇವರ ಮಾರ್ಗದರ್ಶನ ಪಡೆಯಲು ಪ್ರಯತ್ನಿಸಿ. ಕನಸು ಬಂದ ನಂತರ ದೇವರ ಆಶೀರ್ವಾದಕ್ಕಾಗಿ ಪುಣ್ಯಕರ್ಮಗಳಲ್ಲಿ ತೊಡಗಿಸಿಕೊಳ್ಳುವುದು ಒಳ್ಳೆಯದು. ನೀವು ಯಾವುದೇ ಧಾರ್ಮಿಕ ಭಾವನೆಗೆ ನಂಬಿಕೆ ಇಟ್ಟಿದ್ದರೆ ಈ ಕನಸು ಆತ್ಮ ಪರಿಶೋಧನೆಗೆ ಒಂದು ಅವಕಾಶವಾಗಬಹುದು. ವೈಜ್ಞಾನಿಕ ದೃಷ್ಟಿಯಿಂದ ಕನಸುಗಳು ಮಾನಸಿಕ ಪ್ರಕ್ರಿಯೆಗಳ ಪ್ರತಿಫಲವಾಗುತ್ತದೆ. ಸುನಾಮಿ ಕನಸುಗಳು ವ್ಯಕ್ತಿಯ ಆಂತರಿಕ ಭಾವನೆಗಳು, ಸ್ಮೃತಿಗಳು ಮತ್ತು ಅಜಾಗರೂಕ ಮನಸ್ಸಿನ ಚಿಂತನೆಗಳ ಪ್ರತಿಫಲನವಾಗಿರಬಹುದು.
ವೈಜ್ಞಾನಿಕ ವಿಶ್ಲೇಷಣೆ, ಮನೋವಿಜ್ಞಾನ ಮತ್ತು ಭಾವನೆಗಳು. ಕನಸುಗಳಲ್ಲಿ ನೀರು ಸಾಮಾನ್ಯವಾಗಿ ಭಾವನೆಗಳನ್ನು ಪ್ರತಿಬಿಂಬಿಸುತ್ತದೆ. ಸುನಾಮಿಯ ಕನಸು ಬೃಹತ್ ಭಾವನಾತ್ಮಕ ಒತ್ತಡ ಅಥವಾ ಭಯವನ್ನು ತೋರಿಸಬಹುದು. ಇದು ವ್ಯಕ್ತಿಯ ಜೀವನದಲ್ಲಿ ನಡೆಯುತ್ತಿರುವ ಭಾರಿ ಬದಲಾವಣೆ ಅಥವಾ ಸವಾಲಿನ ಪ್ರತಿಫಲವಾಗಿರಬಹುದು. ನಿದ್ರೆಯ ಹಂತಗಳು. ರ್ಯಾಪಿಡ್ I movement ಹಂತದಲ್ಲಿ ಹೆಚ್ಚು ಸೃಜನಾತ್ಮಕ ಮತ್ತು ಭಾವನಾತ್ಮಕ ಕನಸುಗಳು ಸಂಭವಿಸುತ್ತದೆ. ಮೆದುಳು ದಿನದ ವೇಳೆ ಸಂಗ್ರಹಿಸಿದ ಮಾಹಿತಿಯನ್ನು ಪ್ರಕ್ರಿಯೆಗೊಳಿಸುತ್ತಿರುವಾಗ ಇಂತಹ ಕನಸುಗಳು ಉಂಟಾಗಬಹುದು. ಜೀವನದಲ್ಲಿ ಒತ್ತಡ, ಆತಂಕ ಅಥವಾ ಭಯವನ್ನು ವ್ಯಕ್ತಿಯ ಮೆದುಳು ಪ್ರಕ್ರಿಯೆಗೊಳಿಸುವ ಪ್ರಯತ್ನದಲ್ಲಿ ಸುನಾಮಿಯಂತಹ ಹೋಲಿಕೆ ಕನಸುಗಳು ಕಾಣಬಹುದು. ಇದು ವ್ಯಕ್ತಿಯಲ್ಲಿನ ಅಜಾಗರೂಕ ಭಾವನೆಗಳನ್ನು ಹೊರಹಾಕುವ ಒಂದು ವಿಧಾನವೂ ಆಗಿರಬಹುದು. ನಮ್ಮ ಪೂರ್ವಜರು ಪ್ರಕೃತಿಯ ಅಪಾಯಗಳಿಗೆ ಪ್ರಾಣ ಉಳಿಸುವ ಮೆಕ್ಯಾನಿಸಂ ರೂಪಿಸಿಕೊಂಡಿದ್ದರು. ಮಹಾ ವಿಪತ್ತುಗಳು, ಜಲಪ್ರಳಯ, ಅಗ್ನಿಜ್ವಾಲೆ, ಭೂಕಂಪ ಬಗ್ಗೆ ಕನಸು ಕಾಣುವುದು ಜೀವಿತ ಉಳಿಯುವ ತಂತ್ರದ ಭಾಗವಾಗಿರಬಹುದು. ಸಾರಾಂಶವಾಗಿ, ವೈಜ್ಞಾನಿಕ ದೃಷ್ಟಿಕೋನದಿಂದ ಸುನಾಮಿ ಕನಸುಗಳು ವ್ಯಕ್ತಿಯ ಭಾವನಾತ್ಮಕ ಸ್ಥಿತಿಯನ್ನು ಪ್ರತಿನಿಧಿಸಬಹುದು ಹಾಗೂ ಅದು ಆತಂಕ, ಭಯ ಅಥವಾ ಭಾರಿ ಬದಲಾವಣೆಗಳೊಂದಿಗೆ ಸಂಬಂಧಿಸಿರಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.